ಟೋಟಲಿ ಒಂಬತ್ತು ಉಂಡೆ ಆಗ್ಯಾವ್ರಿ. ಎಂಟು ಮೀಡಿಯಮ್ ಸೈಜಿಂದು, ಒಂದು ಭಾಳ ಸಣ್ಣ ಉಂಡೆ ಆಗಿತ್ತು, ಅದನ್ನು ದೇವ್ರಿಗೆ ನೈವೇದ್ಯ ಮಾಡಿದ್ದೆ.
ಎಲ್ಲರಿಗೂ ನಮಸ್ಕಾರ ರೀ, ನಾನು Geetha. Welcome back to PaakaShringara.
ಎಳ್ಳುಂಡಿ ಭಾಳ ಸಿಂಪಲ್ ಈಸಿ ರೆಸಿಪಿ. ಆದ್ರೆ ಭಾಳ ಮಂದಿ ಉಂಡೆ ಮಾಡೋ ಮುಂದೆ ಕೆಲವೊಂದು ಸಣ್ಣ ಪುಟ್ಟ ತಪ್ಪು ಮಾಡ್ತಾರೆ, ಅದರಿಂದ ಉಂಡೆ ಟೇಸ್ಟ್ ಹಾಳಾಗ್ತೈತಿ. ನಾಗರ ಪಂಚಮಿಗೆ ನಾಗಪ್ಪನ ನೈವೇದ್ಯಕ್ಕೆ ಇನ್ನೊಂದು ಮುಖ್ಯವಾಗಿ ಬೇಕಾಗುವಂಥ ಉಂಡೆ ಯಾವುದಪ್ಪ ಅಂತಂದ್ರೆ ಅದು ಎಳ್ಳುಂಡಿ. ಹಬ್ಬದ ರೆಸಿಪಿ ಸೀರೀಸ್ನಾಗ ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಎಳ್ಳುಂಡಿ.
ಬರ್ರಿ ಹಂಗಂದ್ರೆ ಇವತ್ತಿನ ರೆಸಿಪಿನ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತೇಳಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಇರೋಂಥ ಬೆಲ್ನ ಮರಿದನ್ನ ಕ್ಲಿಕ್ ಮಾಡಿರಿ.
ಮೊದಲ ನಾ ಇಲ್ಲೇ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟಿದ್ರಾಗ ಒಂದು ಕಪ್ಪಷ್ಟು ಎಳ್ಳು ಹಾಕಿ ಹೈ ಫ್ಲೇಮ್ನಾಗಿಟ್ಟು ಹುರಿಯಾಕತ್ತೀನಿ ರೀ. ಭಾಳ ಮಂದಿ ಮೊದಲನೇ ತಪ್ಪು ಏನು ಮಾಡ್ತಾರಪ್ಪ ಅಂತಂದ್ರೆ ಉಂಡೆ ಮಾಡಕ್ಕೆ ಯಾವ್ದಾರ ಎಳ್ಳು ತಗೋತಾರ. ಯಾವಾಗಲೂ ಎಳ್ಳುಂಡಿಗೆ ಜವಾರಿ ಎಳ್ಳ ತಗೋಬೇಕು. ಇವು ನೋಡೋಕೇನಷ್ಟು ಚಲೋ ಇರಂಗಿಲ್ಲ, ಸ್ವಲ್ಪ ಕಪ್ಪಗಿರ್ತಾವು, ಬಟ್ ಭಾಳ ರುಚಿ ಇರ್ತಾವು. ಆ ಇನ್ನೊಂದು ಬರುತ್ತಲ್ರಿ ಬಿಳಿ ಎಳ್ಳು, ಶೈನಿಂಗ್ ಇರುತ್ತಲ್ಲ ನೈಲಾನ್ ಎಳ್ಳು, ಅದನ್ನು ತಗೊಳಕ್ಕೆ ಹೋಗ್ಬೇಡ್ರಿ. ಅದನ್ನು ತೊಗೊಂಡು ಉಂಡೆ ಮಾಡಿದ್ರೆ ಉಂಡೆ ಸ್ವಲ್ಪ ರುಚಿ ಆಗೋದಿಲ್ಲ. ಆಮೇಲೆ ಇಲ್ಲಿ ಎರಡನೇ ವಿಷಯ ಏನು ನೀವು ನೆನ್ಪಿಟ್ಕೋಬೇಕಪ್ಪ ಅಂತಂದ್ರೆ, ನೀವು ಯಾವತ್ತು ಎಳ್ಳುಂಡೆ ಮಾಡ್ತಿರ್ತಿರಲ್ಲ ಅದ್ರ ಹಿಂದಿನ ದಿನಾನ ಎಳ್ಳನ್ನ ತೊಳೆದು ಒಣಗಿಸಿಟ್ಕೋರಿ, ಆಮೇಲೆ ಮರುದಿನ ಎಳ್ಳುಂಡೆ ಮಾಡ್ರಿ. ಇವು ನಮ್ಮ ಹೊಲದ ಜವಾರಿ ಎಳ್ರಿ, ಕ್ಲೀನ್ ಅದಾವೆ, ಹಂಗಾಗಿ ನಾನು ತೊಳೆದಿಲ್ಲ. ಹೊರಗಿನ ಎಳ್ಳು ಇರ್ತಾವಲ್ಲ ಅಂಗಡ್ಯಾಗ ತಂದದ್ದು ಎಳ್ಳು ಅಷ್ಟು ಕ್ಲೀನ್ ಇರಂಗಿಲ್ಲ. ಎಳ್ಳು ಚಟಪಟ ಅಂತ ಸಿಡ್ಯಾಕ ಶುರು ಆದ್ಮೇಲೆ ಗ್ಯಾಸ್ನ ಸಣ್ಣ ಮಾಡ್ರಿ. ಸಣ್ಣ ಮಾಡಿದ್ಮೇಲೆ ಒಂದು ನಿಮಿಷ ತನಕ ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿರಿ. ಎಳ್ಳಿನ ಕಲರು ಚೇಂಜ್ ಆಗುತ್ತಾ ಮತ್ತು ಎಳ್ಳು ಸ್ವಲ್ಪ ಉಬ್ಬುತ್ತಾವು. ಅಂದ್ರೆ ಅವಾಗ ನಮ್ಮ ಎಳ್ಳು ಚಲೋ ತಂಗೆ ಹುರಿದಾವ ಅಂತೇಳಿ ಅರ್ಥ. ಅವಾಗ ಪಟ್ನ ಗ್ಯಾಸ್ ಆಫ್ ಮಾಡ್ರಿ. ಇವನ್ನ ಪೂರ ತಣ್ಣಗಾಗೋತನ ಅಗಲಂಗೆ ಹರಡಿ ಸೈಡಿಗೆ ಎತ್ತಿಡ್ರಿ. ಈ ಕಡೆ ಉಂಡಿಗೆ ಹಾಕಾಕ ನಾ ಇಲ್ಲೇ ಒಂದು ಕಾಲು ಕಪ್ಪಷ್ಟು ಶೇಂಗಾ ತಗೊಂಡೇನ್ರಿ. ಶೇಂಗಾನ ಚಲೋ ತಂಗೆ ಹುರಿದು ಸಿಪ್ಪಿ ತೆಗೆದು ಇಟ್ಕೊಂಡೇನಿ. ಈಗ ಒಂದು ಕಾಟನ್ ಅರ್ಬಿ ತಗೊಂಡಿದ್ರಾಗ ಹುರಿದಿದ್ದು ಶೇಂಗಾ ಹಾಕಿ ಅಗಲಂಗೆ ಹರಡಿದ್ರ ಮೇಲೆ ಮತ್ತೆ ಅರ್ಬಿ ಮುಚ್ಚಿ ಒಂದು ಲಟ್ಟಣಿಗೆ ತೊಗೊಂಡು ಇವನ್ನ ಸ್ವಲ್ಪ ಜಸ್ತೀನ್ರಿ. ಮಿಕ್ಸಿಗೆ ಹಾಕಬೇಡ್ರಿ, ಜಸ್ಟ್ ಇವು ಸ್ವಲ್ಪ ಅವಳ್ಚೋಳಾದ್ರೆ ಸಾಕು. ಮಿಕ್ಸಿಗೆ ಹಾಕಿದ್ರೆ ಜಲ್ದಿ ಪುಡಿ ಆಗ್ತಾವೆ. ಈ ರೆಸಿಪಿಗೆ ನಮ್ಗೆ ಶೇಂಗಾ ಪುಡಿ ಆಗಬಾರ್ದು, ಜಸ್ಟ್ ಒಂದ್ರಾಗ ಎರಡು ಹೋಳಾದ್ರೆ ಸಾಕು. ನೋಡ್ರಿ, ಇಷ್ಟಾದ್ರೆ ಸಾಕು, ತೆಗೆದ್ಬಿಡ್ರಿ. ಆಮೇಲೆ ಶೇಂಗಾನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕೋಬೋದು. ಇಷ್ಟ ಹಾಕ್ಬೇಕಂತೇನಿಲ್ಲ, ಕರೆಕ್ಟ್ ಅಳತೆ ಏನು ಬೇಕಾಗಿಲ್ಲ, ಹೆಚ್ಚು ಕಡಿಮೆ ಹಾಕ್ಕೊಂಡ್ರು ನಡಿತೈತಿ. ಹುರಿದಿದ್ದು ಎಳ್ಳು ಪೂರ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ನಾಗ ಹಾಕಿದ್ದೆ. ಇದ್ರಾಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಳ್ಳನ್ನ ಸೈಡಿಗೆ ಎತ್ತಿಟ್ಕೊಳಕತ್ತೀನಿ, ಇದು ಆಮೇಲೆ ಬೇಕು. ಒಂದು ಕಪ್ಪಷ್ಟು ಬೆಲ್ಲ ಹಾಕಕತ್ತೀನಿ ರೀ, ಇದು ಆರ್ಗ್ಯಾನಿಕ್ ಬೆಲ್ಲ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೆ. ಮೇಲೆ ಕೆಳಗಿದ್ದನ್ನು ಚಲೋ ತಂಗೆ ಮಿಕ್ಸ್ ಮಾಡಿರಿ.
ಈಗ ಮಿಕ್ಸಿನ ಹಿಂಗೆ ಅಪೋಸಿಟ್ ಸೈಡ್ ಬಿಟ್ಟು ಬಿಟ್ಟು ರನ್ ಮಾಡಬೇಕು. ಒಂದು ಐದು ಸೆಕೆಂಡ್ ಹತ್ತು ಸೆಕೆಂಡ್ ಹಿಂಗೆ ಮಿಕ್ಸಿ ಮಾಡಿದ ಮೇಲೆ ಒಂದ್ಸಲ ಇದನ್ನು ಮ್ಯಾಲೆ ಕೆಳಗೆ ಚಲೋ ತಂಗೆ ಮಿಕ್ಸ್ ಮಾಡಿರಿ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತನ ಮಿಕ್ಸಿ ಮಾಡಿರಿ. ಲಕ್ಷ ಇರಲಿ, ಭಾಳೊತ್ತು ಮತ್ತು ಒಂದ ಸೋನ ಮಿಕ್ಸಿ ಮಾಡಬಾರ್ದು, ಎಳ್ಳು ಪೇಸ್ಟ್ ಆಗ್ತೈತಿ. ನೋಡ್ರಿ, ಎಳ್ಳು ಹಿಂಗೆ ಸ್ವಲ್ಪ ಕ್ರಷ್ ಆದ್ರೆ ಸಾಕು, ಪೂರ ನೈಸ್ ಪೇಸ್ಟ್ ಮಾಡಬೇಡ್ರಿ. ಇದನ್ನ ಒಂದು ಬುಟ್ಟ್ಯಾಗ ಹಾಕಕತ್ತೀನಿ ರೀ. ಈಗ ಇದ್ರಾಗ ಮೊದಲೇನೊಂದು ಎರಡು ಟೇಬಲ್ ಸ್ಪೂನ್ ಎಳ್ಳು ಇಟ್ಟಿದ್ನಲ್ರಿ, ಅದನ್ನು ಹಾಕ್ತೀನಿ. ಮತ್ತು ಶೇಂಗಾ ಪುಡಿ ಮಾಡಿಟ್ಕೊಂಡಿದ್ನಲ್ರಿ, ಅದನ್ನು ಹಾಕ್ತೀನಿ. ಚಲೋ ತಂಗೆ ಒತ್ತಿ ನಾದ್ಕೊಂತ ಇದನ್ನು ಮಿಕ್ಸ್ ಮಾಡಬೇಕು. ಈ ಸ್ಟೆಪ್ಪು ಭಾಳ ಮುಖ್ಯ. ಬೆಲ್ಲ, ಎಳ್ಳು, ಶೇಂಗಾ ಎಲ್ಲ ಚಲೋ ತಂಗೆ ಹೊಂದ್ಕೋಬೇಕು, ಅಂದ್ರೆ ಉಂಡೆ ಕಟ್ಟು ಹದ ಬರ್ತೈತಿ ಮತ್ತು ಉಂಡಿನೂ ಭಾಳ ರುಚಿ ಆಗ್ತಾವು. ಆಮೇಲೆ ಎಳ್ಳು ಭಾಳ ಹೀಟ್ ಅಲ್ರಿ, ಅದಕ್ಕೆ ಉಂಡಿಗೆ ಸ್ವಲ್ಪ ತುಪ್ಪ ಹಾಕೋದ್ರಿಂದ ಜೀರ್ಣಕ್ಕೆ ಭಾಳ ಒಳ್ಳೇದಂತ ಹೇಳ್ತಾರೆ. ಆಮೇಲೆ ಉಂಡಿನೂ ಭಾಳ ರುಚಿ ಆಗ್ತಾವು. ಹಂಗಂತೇಳಿ ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಅಗದಿ ಒಂದು ಕಾಲು ಟೀ ಸ್ಪೂನು ಇಲ್ಲ ಒಂದು ಅರ್ಧ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಆಮೇಲೆ ಎಳ್ಳುಂಡಿಗೆ ಸ್ವಲ್ಪ ಶೇಂಗಾ ಹಾಕೋದ್ರಿಂದ ಉಂಡಿಗೆ ಒಂದು ಸ್ಪೆಷಲ್ ನಟ್ಟಿ ಫ್ಲೇವರ್ ಬರ್ತೈತಿ ಮತ್ತು ಉಂಡಿನ ನೋಡೋಕೆ ಭಾಳ ಚಂದ ಕಾಣಿಸ್ತಾವು. ನಿಮ್ಗೆ ಶೇಂಗಾ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು, ಹಾಕಲಿಲ್ಲ ಅಂದ್ರೆ ನಡಿತೈತಿ. ಆದ್ರೆ ನೀವು ಅವಾಗ ಏನು ಮಾಡ್ಬೇಕಂದ್ರೆ ಒಂದು ಕಪ್ ಎಳ್ಳಿಗೆ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ರಿ, ಒಂದು ಕಪ್ ಬೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ಚಲೋ ತಂಗೆ ಮಿಕ್ಸ್ ಮಾಡಿದ ಮೇಲೆ ಕೈ ಕ್ಲೀನ್ ಮಾಡಿಕೊಂಡು ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಬಂದೆ ರೀ. ಈಗ ನಿಮ್ಗೆ ಯಾವ ಸೈಜಿನ ಉಂಡೆ ಬೇಕಂತೇಳಿ ನೋಡಿಕೊಂಡು ಅಷ್ಟು ಉಂಡೆ ಪುಡಿನ ಕೈಯಾಗ ತಗೊಂಡು ಚಲೋ ತಂಗೆ ಒತ್ತಿ ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿದ ಮೇಲೆ ಉಂಡಿನ ಅಂಗೈಯಾಗ ಸ್ವಲ್ಪ ಹೊತ್ತನ ಆ ಕಡೆ ಕಡೆ ರೋಲ್ ಮಾಡ್ರಿ. ಅವಾಗ ಉಂಡಿಗೆ ಒಂದು ಶೈನಿಂಗ್ ಲುಕ್ ಬರ್ತೈತಿ, ಉಂಡಿ ನೋಡಕ್ಕೆ ಭಾಳ ಚಂದ ಕಾಣಿಸ್ತಾವು. ನೋಡ್ರಿ ಎಷ್ಟು ಮಸ್ತ್ ಆತ್ ನೋಡ್ರಿ ಉಂಡಿ. ಶೇಂಗಾ ಹಾಕಿ ಸಂಬಂಧ ಗೋಡಂಬಿ ಹಾಕಿದಂಗೆ ಕಾಣಕತೈತಿ ನೋಡ್ರಿ. ಹಿಂಗೆ ಎಲ್ಲ ಉಂಡೆ ಕಟ್ಟಿ ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಟೇಸ್ಟ್ ಮಾಡ್ರಿ. ಟೋಟಲಿ ಒಂಬತ್ತು ಉಂಡೆ ಆಗ್ಯಾವ್ರಿ. ಮೀಡಿಯಮ್ ಸೈಜಿಂದು ಎಂಟು ಉಂಡೆ ಆಗಿದ್ದು ಮತ್ತು ಒಂದು ಸಣ್ಣದು ಭಾಳ ಸಣ್ಣದು ಉಂಡೆ ಆಗಿತ್ತು. ಅದನ್ನು ದೇವ್ರಿಗೆ ನೈವೇದ್ಯ ಮಾಡಿ ಬಂದೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಲೈಕ್ ಆಗಿರ್ಬೋದು ಅಂತ ಅಂದ್ಕೊಂಡೀನಿ. ನೀವು ಈ ಸಲ ಹಬ್ಬಕ್ಕೆ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಇವತ್ತಿನ ರೆಸಿಪಿ ಸ್ವಲ್ಪ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ನೆನಪು ಹಾರಕ್ಕೆ ಹೋಗಬ್ಯಾಡ್ರಿ. Thank you.